ಅಪ್ರಾಪ್ತ ಬಾಲಕಿಯನ್ನ ಪ್ರೀತಿಸಿ ಮದುವೆ, ಕ್ರಮ ಕೈಗೊಳ್ಳದ ಇಲಾಖೆಗಳ ವಿರುದ್ಧ ಪೋಷಕರಿಂದ ಗಂಭೀರ ಆರೋಪ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಬಾಲ್ಯ ವಿವಾಹದ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಅಪ್ರಾಪ್ತ ಬಾಲಕಿಯನ್ನ ಪ್ರೀತಿಯ ನಾಟಕವಾಡಿ ನಂಬಿಸಿ ಮದುವೆಯಾಗಿದ್ದಾನೆ ಅಂತ ಬಾಲಕಿಯ ತಂದೆ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ತಮ್ಮ 17 ವರ್ಷದ ಮಗಳಿಗೆ ನ್ಯಾಯ ಒದಗಿಸುವಂತೆ ಅವರು ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಮಾಡಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿ ಇಲ್ಲಿದೆ. ನಾರಾಯಣಸ್ವಾಮಿ, ನಮಗೆ ರಶ್ಮಿ ಎಂಬ ಹೆಣ್ಣುಮಗಳಿದ್ದಾಳೆ. ಆ ಮಗುವಿಗೆ 17 ವರ್ಷ. ನಮ್ಮ ಮಗಳು ಕಾಲೇಜಿಗೆ ಹೋಗ್ತಿದ್ದ ವೇಳೆ ಮೀಸಗಾನಹಳ್ಳಿ ಗ್ರಾಮದ ವೆಂಕಟರಮಣ ಎಂಬ ಯುವಕ ನನ್ನ ಮಗಳ ತಲೆ ಕೆಡಿಸಿ ಅಪ್ರಾಪ್ತಳಾದ ಅವಳನ್ನ ನಂಬಿಸಿ ಮದುವೆ ಮಾಡಿಕೊಂಡಿದ್ದಾನೆ. ನಮ್ಮ ಮಗುವಿನ ಜನ್ಮ ಪ್ರಮಾಣ ಪತ್ರ, ಆಸ್ಪತ್ರೆಯ ಡಿಸ್ಚಾರ್ಜ್ ಸಾರಾಂಶ ಸೇರಿದಂತೆ ಎಲ್ಲ ದಾಖಲಾತಿಗಳನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಅಧಿಕಾರಿಗಳು ನನ್ನ ಮಗಳನ್ನ ಸಾಂತ್ವನ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಆದರೆ ಮೀಸಗಾನಹಳ್ಳಿ ಗ್ರಾಮದ ಆ ಯುವಕನ ವಿರುದ್ಧ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ನಮಗೆ ಅನುಮಾನ ಮೂಡಿಸಿದೆ. ನಾವು ಈಗಾಗಲೇ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ದೂರು ನೀಡಿದ್ದೇವೆ. ಆದರೂ ಪೊಲೀಸ್ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎರಡೂ ಕೂಡ ನಮಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಮಾಡ್ತಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡ್ತೇನೆ. ದಾಖಲೆಗಳನ್ನು ಪರಿಶೀಲಿಸಿ ಬಾಲ್ಯ ವಿವಾಹ ಅಂತ ಖಚಿತವಾದರೂ ಯುವಕನ ವಿರುದ್ಧ ಕ್ರಮ ಕೈಗೊಳ್ಳದೇ ಇರುವುದು ಹಲವು ಪ್ರಶ್ನೆಗಳಿಗೆ ಎಡೆಮಾಡಿದೆ. ಬಾಲಕಿಯ ತಂದೆ ಮಾಡಿರುವ ಈ ಗಂಭೀರ ಆರೋಪದ ಬಗ್ಗೆ ಪೊಲೀಸ್ ಇಲಾಖೆ ಮತ್ತು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಕತ್ಬೀಸ್ನಹಳ್ಳಿ. ನಮ್ಮ ಹೆಸರು ನಾರಾಯಣ ಸ್ವಾಮಿ. ನಮಗೆ ಒಂದು ಹೆಣ್ಣು ಮಗು ರಶ್ಮಿ ಅಂತ ಒಂದು ಮಗಳಿದ್ರು. ಅವ್ರಿಗೆ 17 ವರ್ಷ, 17 ವರ್ಷ ಆಗಿತ್ತು. ಆದರೆ ಒಬ್ಬ ಮೀಸುಗಾನಹಳ್ಳಿ ಅಂತ ವೆಂಕಟರಮಣ ಅಂತ ಹುಡುಗ ಅವ ಕಾಲೇಜಿಗೆ first year ಡಿಗ್ರಿಗೆ ಹೋಗ್ತಾಯಿದ್ರು. 17 ವರ್ಷದ ಹುಡುಗಿಯನ್ನು ಅವರಿಗೆ ತಲೆ ಕೆಡಿಸಿ ಬಾಲ್ಯ ವಿವಾಹವನ್ನು ಮಾಡಿಕೊಂಡಿರುತ್ತಾರೆ. 17ನೇ ತಾರೀಕು ಮನೆಯಿಂದ ಹೊರಟೋಗಿ, 17ನೇ ತಾರೀಕು ಮನೆಯಿಂದ, 18ನೇ ತಾರೀಕು ಪೊಲೀಸವರು, ಒಂದು ಲಾಯರು, ಬೇರೆ ಇನ್ನು CW ಅವರು ಎಲ್ಲರೂ ಸೇರಿ ಮದುವೆ ಮಾಡಿ ಆ ಹುಡುಗಿಗೆ 18 ವರ್ಷ ಅಂತ ಹೇಳ್ಬಿಟ್ಟು ಮದುವೆ ಮಾಡಿದ್ದಾರೆ. ನಾವು ಕಂಪ್ಲೇಂಟ್ ಸ್ಟೇಷನ್ನಲ್ಲಿ ಮತ್ತು CW ಆಫೀಸಲ್ಲಿ ಎಲ್ಲಿ ಹೋದ್ರೂ ನಿಮಗೆ ನಿಮ್ಮ ಹುಡುಗಿಗೆ 18 ವರ್ಷ ಆಗಿದೆ, ಹೋಗಿ ಹೋಗಿ ಅಂತ ನಮ್ಮ ಕಂಪ್ಲೇಂಟೇ ರಿಸೀವ್ ಮಾಡಿದ್ದೀರಾ. ನಮಗೆ ಎಲ್ಲಿ ಹೋದ್ರೂ ನಮಗೆ ನ್ಯಾಯನೇ ಸಿಗ್ತಾ ಇಲ್ಲ ಅಂತ ನಾವು ಇವಾಗ ಇದು ಮಾಡ್ತಾ ಇದ್ದೀರಿ, ಹೋರಾಟ ಮಾಡ್ತಾ ಇದ್ದೀರಿ. ನಮ್ಗೆ ಎಲ್ಲಿ ಹೋದ್ರೂ ನ್ಯಾಯನೇ ಇಲ್ಲ. First complaint CDP office, police station, DCP office ಇದೆಲ್ಲ ಕೊಟ್ಟಿದ್ರು ನಮಗೆ ನ್ಯಾಯನೇ ಸಿಗಲಿಲ್ಲ. ಮತ್ತು ಅವರೇ ಕೋರ್ಟ್ಗೆ ಆಗಿದ್ದರು 18 ವರ್ಷ ಅಂತ. ನಮಗೆ ಕೋರ್ಟಲ್ಲಿ ಕೂಡ 17 ವರ್ಷ ಅಂತ ನಮ್ಮ ಮಗುಗೆ ಇದು ಮಾಡಿದ್ದಾರೆ ಜಡ್ಜು. ಆದ್ರೂ ಇವರು ನ್ಯಾಯನೇ ದೊರಕಿಸ್ತಾ ಇಲ್ಲ ನಮಗೆ.
ಮತ್ತು ಮಕ್ಕಳ ಆಯೋಗ ಮಂಜುಳಾ ಮೇಡಮ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಮತ್ತೆ ಚೌಡಪ್ಪ ಅವ್ರಿಗೆ ಇದು ತಗೊಳ್ಳೇಬೇಕು ಅಂತ ಅವರು ಇದು ಮಾಡಿದ್ದಕ್ಕೆ ಮತ್ತೆ ಅವರು ಕಂಪ್ಲೇಂಟು ತಗೊಂಡು ಮತ್ತೆ ಇದು ಮಾಡಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅಲ್ಲಿಂದ ಲೆಟ್ರ್ ಕೊಡಬೇಕಂತೆ ಅವರು. ಚೌಡಪ್ಪ ಅವರು CW ಆಫೀಸಿಂದ ಅವರು ಲೆಟ್ರು ಏನು ಕೊಡ್ತಾ ಇಲ್ಲ. ನಾನು ಯಾವಾಗ ನಮಗೆ ಇಷ್ಟ ಬಂದ ಮೇಲೆ, ಇಷ್ಟ ಬಂದಾಗ ನಾನು ಕೊಡ್ತೀನಿ, ನೀವು ಹೇಳ್ದಂಗೆ ನಾವು ಕೊಡೋಕ್ಕಾಗಲ್ಲ, ಹಂಗೆ ಹಿಂಗೆ ಹೇಳ್ತಾವ್ರೆ.
ಇವಾಗ ಇವಾಗ ಏನು ಬೇಕು ನಿಮಗೆ ನ್ಯಾಯ?
ನಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟು,
ಭಾಗ್ಯಲಕ್ಷ್ಮಿ, ತಾಯಿ ಕಾರ್ಡು, ಡಾಕ್ಟರ್
ಭಾಗ್ಯಲಕ್ಷ್ಮಿ ಬಾಂಡು, ತಾಯಿ ಕಾರ್ಡು, ಡಾಕ್ಟರ್ ಸರ್ಟಿಫಿಕೇಟು ಇವೆಲ್ಲ ಇವೆ. ಆದ್ರೂ ನಮ್ಮನ್ನೇ ಇದು ಮಾಡ್ತಾ ಇದ್ದಾರೆ ಅವರು.
ಕೋರ್ಟ್ಗೆ ಹೋಗಿರೋದು ಯಾವ್ದು? ಕೋರ್ಟ್ಗೆ ಯಾವಾಗ ಹೋಗಿದ್ದು?
ಕೋರ್ಟ್ಗೆ ಹೋಗಿರೋದು ಅವರೇ,
ಯಾರು ಹೋಗಿದ್ದ? ಯಾರು ಹೋಗಿರೋದ? ಹುಡುಗನ ಕಡೆಯವರಾ?
ಹುಡುಗನ ಕಡೆ ಅವರು. 18 ವರ್ಷ ಆಗಿದೆ ಹುಡುಗಿಗೆ ಅಂತ ಹೋಗಿ ಅವರೇ ಅವರೇ ಹಾಕಿದ್ರು.
ಕೋರ್ಟ್ಗೆ ಅವ್ರು ಹಾಕಿದ್ದಾರೆ. ಹಾಕಿದ್ರು.
ಆದ್ರೆ ಇದ್ರ ಮೇಲೆ ನಮಗೆ ನಮ್ಮ ಪರವಾಗಿ ಆಯಿತು.
ನೀವು ಹೋಗಿದ್ರ ಕೋರ್ಟ್ಗೆ?
ಹ್ಞೂ, ಹೋಗಿದ್ವಿ.
ನಾವು ನಮ್ಮ
ನ್ಯಾಯ ನೀವು ತೀರ್ಪು ನಿಮ್ಮ ಪರವಾಗಿದೆ.
ಹ್ಞೂ,
ಪರವಾಗಿ.
ಆಮೇಲೆ ಮತ್ತೆ ಸ್ಟೇಷನ್ಗೆ ಹೋಗಿದ್ರಾ?
ಇಲ್ಲ.
ಸ್ಟೇಷನ್ಗೆ ಹೋದ್ರೆ ಅವ್ರು ತಗೊಂಡಿಲ್ಲ ಸರ್.
ಮರು ಅರ್ಜಿ ತಗೊಳ್ಳಿಲ್ಲ.
ಹ್ಞೂ, ಮತ್ತೆ ಕಂಪ್ಲೇಂಟು ಈ ಥರ ಆಗಿದೆ, ನಾವು ಯಾಕೆ FIR ಮಾಡಿಲ್ಲ ಅಂತ ನಾವು ಸ್ಟೇಷನ್ಗೆ ಹೋದರೆ ಅವರು ಕಂಪ್ಲೇಂಟೇ ತಗೊಳ್ಳಿಲ್ಲ.
ಹ್ಞೂ, ತಗೊಂಡಿಲ್ಲ.
ಈಗ ನಿಮ್ಮ ಮಗಳು ಎಲ್ಲಿದ್ದಾರೆ?
ಕೆಜಿಎಫ್ನಿಂದ ನಮಗೆ ಲೆಟ್ರ್ ಬರಬೇಕು.
ನಿಮ್ಮ ಮಗಳು KGF
KGF ಇದ್ದಾರೆ. KGF CDO ಆಫೀಸಲ್ಲಿ ಅವರು ಕಸ್ಟಡಿನಲ್ಲಿ.
ಮಹಿಳಾ ಸ್ವಾತಂತ್ರ್ಯ ಕೇಂದ್ರದಲ್ಲಿದ್ದಾರೆ.
ಮಹಿಳಾ ಹುಡುಗ
ಈಗ ಆ ಹುಡುಗ
ಹುಡುಗ ಓಡಾಡ್ತಾ ಇದ್ದಾನೆ
ಓಡಾಡ್ತಾ ಇದ್ದಾನೆ ಆಚೆ ಕಡೆ.
ಈಗ ಯಾವ ರೀತಿ ನ್ಯಾಯ ಬೇಕು ಪೊಲೀಸ್ ಸ್ಟೇಷನಲ್ಲಿ ನಿಮಗೆ?
ನಮಗೆ ಅವ್ರ ಮೇಲೆ FIR ಮಾಡಬೇಕು.
ಯಾರ ಮೇಲೆ?
ಹುಡುಗ
ಹುಡುಗನ ಮೇಲೆ.
ಹುಡುಗ ಮೇಲೆ.
ಮೇಲೆ ಪೋಕ್ಸೋ ಕೇಸ್ ಹಾಕಿದ್ದೀವಿ. ಆದ್ರೂ ಇವರು FIR ಮಾಡಿದ್ದೀರಾ.
ತಕೊಂತ
11ನೇ ತಾರೀಕು FIR complaint ಕೊಟ್ಟಿದ್ದೀವಿ. ಆದ್ರೂ FIR ಮಾಡ್ತಾ ಇಲ್ಲ ಇವರು.
ಹುಡುಗನ ಮೇಲೆ FIR ಮಾಡ್ತಾ ಇಲ್ಲ.
FIR ಮಾಡ್ತಾ ಇಲ್ಲ.
ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಬೇಕು ನಿಮಗೆ.
ಹ್ಞೂ, ನಮಗೆ
ನ್ಯಾಯ ಬೇಕು.
ಅನ್ಯಾಯ ಆಗಿದೆ.
ನ್ಯಾಯ ಬೇಕು.
CW ಆಫೀಸಲ್ಲಿ ನ್ಯಾಯ ಸಿಕ್ಕಿಲ್ಲ,
ನ್ಯಾಯ ಸಿಗಲಿಲ್ಲ.
ಚೌಡಪ್ಪ ಸರ್ ಇವಾಗ ನಮ್ಗೆ ಲೆಟ್ರ್ ಕೊಡಬೇಕು, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಹ್ಞೂ, ನನಗೆ ಇಷ್ಟ ಬಂದಾಗ ಕೊಡ್ತೀನಿ ಲೆಟ್ರು, ನೀವು ಹೇಳ್ದಂಗಲ್ಲ.
ಇಷ್ಟ ಬಂದ್ರೆ ಕೊಡ್ತೀವಿ, ನೀವೇನ್ ಕೇಳೋದು ಅದನ್ನೆಲ್ಲ ನಾವು.
ಚೋಡಪ್ಪ ಅನ್ನೋದು ಯಾವ ಆಫೀಸ್ ಬರುತ್ತೆ ಸಂಬಂಧಪಟ್ಟವರ?
ಹಾಂ, CW
ಚೋಡಪ್ಪ ಅನ್ನೋರು ಯಾವ ಆಫೀಸ್ ಸಂಬಂಧಪಟ್ಟವರು?
KGF
KGF.
KGF CW office chairperson.
Police station ನ್ಯಾಯ ಸಿಗಲಿಲ್ಲ, ಅಲ್ಲಿ ನಿಮ್ಗೆ ನ್ಯಾಯ ಸಿಗಲಿಲ್ಲ.
ಇಲ್ಲ ಇಲ್ಲ, ಎಲ್ಲಿ ಹೋದ್ರೂ ನಮಗೆ ನ್ಯಾಯನೇ ಇಲ್ಲ. 18 ವರ್ಷ ಆಗಿದೆ ಹೋಗಿ, 18 ವರ್ಷ ಆಗಿದೆ ಹೋಗಿ ಅಂತ ಹೇಳ್ತಾರೆ.
ಚೌಡಪ್ಪ ನಮ್ಗೆ ಇಷ್ಟ ಬಂದ್ರೆ ಕೊಡ್ತೀನಿ, ಯಾವಾಗ ಕೊಡ್ತೀನಿ, ಇವಾಗೇನು ಕೇಳೋದು ಅಂತ ಕೇಳ್ತಾರೆ.
ಅಲ್ಲಿ CW office ಇದರಲ್ಲಿ ಕಸ್ಟಡಿನಲ್ಲಿ ಹಾಕೊಂಡಿದ್ದಾರೆ. ಆದರೆ ಆ ಹುಡುಗ ಮಾತ್ರ ಓಡಾಡ್ತಾ ಇದ್ದಾನೆ ಆಚೆ ಕಡೆ.
ಅವನು ಮಾತ್ರ.
ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಸ್ಟೇಷನ್ ಅವರು, ಪೊಲೀಸ್ ಅವರು, CW office Chowdappa ಅವರು, DCP office ಅವರು, ಈ ಥರ ಎಲ್ಲ ಇವ್ರು ಮಾಡ್ತಾ ಇದ್ದಾರೆ.
ಈಗ ಪೊಲೀಸ್ನವರು 18.